ಕರ್ನಾಟಕ ಸರ್ಕಾರಕ್ಕೆ ಒಂದು ವರ್ಷ ಸಂಭ್ರಮಾಚರಣೆ, ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದ INBCWF ರಾಜ್ಯಾಧ್ಯಕ್ಷರಾದ ಜಿ ಆರ್ ದಿನೇಶ್ ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವುದು ನಿಶ್ಚಿತ. ರಾಜ್ಯದಲ್ಲಿ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ 20ಕ್ಕೂ ಹೆಚ್ಚು ಸೀಟು ಗೆಲ್ತೇವೆ, ನುಡಿದಂತೆ ನಡೆದಿದ್ದೇವೆ. ಐದು ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪಿದೆ. ಇನ್ನು 4 ವರ್ಷ ಸುಭದ್ರವಾದ ಸರ್ಕಾರ.
ಪರದಲ್ಲಿ ನರೇಂದ್ರ ಮೋದಿ ಅವರು 600 ಸೀಟ್ಗಳು ಗೆಲ್ಲುತ್ತೇವೆ ಅಂದ್ಬಿಟ್ಟು ಇಡೀ ದೇಶದಲ್ಲಿ ಅಬ್ಬರಿಸ್ತಾ ಇದ್ದಾರೆ.
ಸರ್, ಮೋದಿ ಅಬ್ಬರಿಸ್ತಾರೆ. ಎಲ್ಲಿ ಅಬ್ಬರಿಸ್ತಾರೆ? ಅವ್ರು ಜಬ್ರ ಅಬ್ಬರಿಸ್ತಾರೆ. ಯಾಕಂದ್ರೆ ಈಗ ಇಲ್ಲಿ ಕೆಲಸ ಮಾಡೋಕಂದ್ರೆ ಇಲ್ಲಿರೋ ಸ್ಥಳೀಯ ಮುಖಂಡರ ಬಂದು ಕೆಲಸ ಮಾಡೋದು ಅಂದ್ರೆ ಮೋದಿ ಬಂದು ಇಲ್ಲಿ ಕೆಲಸ ಮಾಡೋಕ್ಕಲ್ಲ. ನಾವು ಯಾರು ಗೆಲ್ಲಿಸ್ಬೇಕು, ಇಲ್ಲಿ ಕೆಲಸ ಯಾರು ಮಾಡ್ತಾರೋ ಅವ್ರನ್ನ ಗೆಲ್ಲಿಸ್ಬೇಕು. ನಾವು ಮೋದಿ ಮುಖ ನೋಡಿ ಓಟ್ ಹಾಕಲ್ಲ. ನಾವು ನಮ್ಮ ಕಾಂಗ್ರೆಸ್ ಅವರು ನಾವು ಅಭಿವೃದ್ಧಿ ಕೆಲಸ ಮಾಡಿ ಅಭಿವೃದ್ಧಿ ಬಗ್ಗೆ ನಾವು ಓಟ್ ಕೇಳ್ತಿದ್ವಿ. ಬಿಜೆಪಿ ಅದಲ್ಲ, ಮೋದಿ ಮುಖ ನೋಡಿ ಓಟ್ ಹಾಕಿ ಅಂತಾರೆ ಹೊರತು ಅವ್ರು ಬೇರೆ ವಿಚಾರ ಏನು ಮಾತಾಡಲ್ಲ. ಮೋದಿ ಮುಖ ಮಾಡೋದ್ರೆ ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಮೋದಿ ಬಂದು ಇಲ್ಲಿ ಕೆಲಸ ಮಾಡಲ್ಲ. ಇಲ್ಲಿ ಏನು
ದೇಶದಲ್ಲಿ ಹಾಗಾದ್ರೆ ಬದಲಾವಣೆ ಆಗುತ್ತಾ ಈ ಬಾರಿ?
100% ಬದಲಾವಣೆ ಆಗುತ್ತೆ. ಈಗಿನ ನೋಡ್ತಾ ಇರ್ತೀವಿ, ಮೊನ್ನೆ ಟಿವಿ, ನಮ್ಮ ಟಿವಿ ಮಾಧ್ಯಮದಲ್ಲಿರ್ಬೋದು, ಪೇಪರ್ ಮಾಧ್ಯಮದಲ್ಲಿರ್ಬೋದು, ಈಗ ಜನ ಯಾವ ಥರ ಆಗ್ತಾ ಇದ್ದಾರೆ ಅಂತ ನೋಡಿರ್ಬೋದು. ರಾಮರಾಜ್ಯ ಅಂತಾರೆ, ರಾಮ ಮಂದಿರ ಕಟ್ಟಿದ್ದೀವಿ ಅಂತಾರೆ. ರಾಮ ಮಂದಿರ ಅವ್ರ ದುಡ್ಡಿಂದ ಕೈಯಿಂದ ಯಾರಿಗೂ ಕೊಟ್ಟಿಲ್ಲ. ಇಡೀ ರಾಮ ಮಂದಿರಿಗೆ ಇಡೀ ನಮ್ಮ ಕನ್ನಡ ಇಡೀ ದೇಶದ ಜನ ದುಡ್ಡು ಹಾಕಿದ್ದಾರೆ. ಆ ದುಡ್ಡಿಂದ ರಾಮ ಮಂದಿರ ಕಟ್ಟಿರೋದು. ಈಗ ಎಲ್ಲ ಊರಲ್ಲೆಲ್ಲ ರಾಮ ಮಂದಿರ ಕಟ್ಟಿದ್ದಾರೆ. ಯಾರ ಊರಲ್ಲೆಲ್ಲ ಎಲ್ಲ 10 ಜನ ಸಹಾಯಕ ಮಾಡಿ ಕಟ್ಟಿದ್ದಾರೆ. ನೋಡಿ, ದೇವ್ರನ್ನ ಇಟ್ಕೊಂಡು ನಾವು ರಾಜಕೀಯ ಮಾಡ್ತಾ ಇಲ್ಲ. ಅಭಿವೃದ್ಧಿ ಏನಿದೆ, ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಮುಂದಿನ 10 ವರ್ಷಕ್ಕೆ ರಾಜ್ಯ ದೇಶ ಯಾವ ರೀತಿ ಮುಂದುವರಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಅಭಿವೃದ್ಧಿ ಬಗ್ಗೆ ಕೇಳಿಕೊಂಡು ಜನ ಹತ್ರ ಓಟ್ ಕೇಳ್ತಾ ಇದ್ವಿ. ಅದರಿಂದ ಅಭಿವೃದ್ಧಿಗೆ ಜನ ಓಟು ಹಾಕ್ತಾರೆ, ಮತ ಹಾಕ್ತಾರೆ, ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಒಂದು ವರ್ಷ ಆಗಿದೆ. ಇದೇ 2023ರಲ್ಲಿ ಮೇ ತಿಂಗಳಲ್ಲಿ ಏನು ವಿಧಾನಸಭಾ ಚುನಾವಣೆ ಆಯಿತು, ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, KPCC ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರು, ರಾಹುಲ್ ಗಾಂಧಿ ಅವರು, ದೇಶೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಅವರು ಪಂಚಭಾಗ್ಯ ಯೋಜನೆಗಳನ್ನು ಮಾಡಿದ್ರು. ಕರ್ನಾಟಕ ರಾಜ್ಯಕ್ಕೆ ಕೊಟ್ಟರು, ಪಂಚಭಾಗ್ಯಗಳು ಕೊಟ್ಟಿದ್ದಾರೆ. ಪಂಚಭಾಗ್ಯವಾಗಿ ಜನ, ಕನ್ನಡ ಜನ ಕಾಂಗ್ರೆಸ್ ಸರ್ಕಾರನ ಗೆಲ್ಲಿಸಿ ಉತ್ತಮ ಸರ್ಕಾರ ಕೊಡಲಿ ಅಂತ ನಮ್ಮನ್ನು ಆರಿಸಿ ಕಳಿಸಿದ್ದಾರೆ. ಆದ್ದರಿಂದ ನಮ್ಮ ಕರ್ನಾಟಕದಲ್ಲಿ ಒಂದು ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಆಳ್ವಿಕೆ ಮಾಡ್ತಾ ಇದೆ. ಏನು ಬಿಜೆಪಿ ಸರ್ಕಾರದಾಗ ಏನು ಜನ ಭಾವನೆ ಬಿದ್ದರು, ಅದನ್ನೆಲ್ಲ ಹೋಗಲಾಡಿಸಿ ಎಲ್ಲ ಮಹಿಳೆಯರಿಗಾಗಲಿ, ವಿದ್ಯಾವಂತರಾಗಲಿ, ಎಲ್ಲ ಇಡೀ ಕನ್ನಡ ಜನರಿಗೆ ಒಳ್ಳೆ ಕೆಲಸ ಮುಂದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಹಾಗೆಲ್ಲ ಮುಖಂಡರ ಜೊತೆ ಸರ್ಕಾರ ಒಳ್ಳೆ ಸರ್ಕಾರ ಮಾಡ್ತಾ ಇದ್ದಾರೆ. ಎಲ್ಲ ರೈತರಿಗಿರ್ಬೋದು, ಕೂಲಿ ಕಾರ್ಮಿಕರಿರ್ಬೋದು, ಎಲ್ಲ ಬಡಜನರಿಗಿರ್ಬೋದು. ಯಾಕಂದರೆ ಅವತ್ತಿಂದ ಬಡವರ ಪಕ್ಷ ಇರುತ್ತೆ ಕಾಂಗ್ರೆಸ್ ಪಕ್ಷ. ಅದರಿಂದ ನಮ್ಮ ಕಾಂಗ್ರೆಸ್ ಪಕ್ಷನ ಬಿಜೆಪಿ ಬಗ್ಗೆ ಬೇಸತ್ತು ಕಾಂಗ್ರೆಸ್ನ ಆಯ್ಕೆ ಮಾಡಿ ಕಾಂಗ್ರೆಸ್ ಒಳ್ಳೆ ರೀತಿ ಆಡಳಿತ ಕೊಡ್ತಾ ಇದೆ. ಅದರಿಂದ ನಮ್ಮ ಸರ್ಕಾರ ಒಂದು ವರ್ಷ ಆಗಿದೆ. ಅದು ಈ ಸಂದರ್ಭದಲ್ಲಿ ಇಡೀ ಕನ್ನಡ ಜನತೆಗೆ ನಾನು ಧನ್ಯವಾದ.